ಪ್ರಸ್ತುತ ದಿನಮಾನಗಳಲ್ಲಿ ಶಿಕ್ಷಣ ಎನ್ನುವುದು ವ್ಯಾಪಾರೀಕರಣವಾಗಿ ಬದಲಾಗಿದೆ. ಅಂಥದ್ರಲ್ಲಿ ಸರ್ಕಾರದ ಅನೇಕ ಶಾಲೆಗಳು ಇಂದಿಗೂ ಕೂಡ ಮಾದರಿಯಾಗಿ ಕಾರ್ಯನಿರ್ವಹಿಸುತ್ತಿವೆ. ಕನ್ನಡ ಶಾಲೆ ಮತ್ತು ಅಂಗನವಾಡಿ ಕೇಂದ್ರಗಳೆಂದರೆ ಮೂಗು ಮುರಿಯುವ ಈ ಕಾಲದಲ್ಲಿ ಮಾದರಿ ಶಾಲೆಯನ್ನಾಗಿ ಮಾಡುವ ಮೂಲಕ ಮಕ್ಕಳ ಭೌತಿಕ ಮತ್ತು ಮನೋವಿಕಾಸಕ್ಕಾಗಿ ಅನೇಕ ಶಿಕ್ಷಕರು ಮತ್ತು ಅಂಗನವಾಡಿ ಕೇಂದ್ರಗಳು ಶ್ರಮಿಸುತ್ತಿವೆ. ಹೌದು, ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಹೊಸಲಿಂಗಾಪುರದ ಮೂರನೇ ಅಂಗನವಾಡಿ ಕೇಂದ್ರವು ಇಂದು ಜಿಲ್ಲೆಯ ಮಾದರಿ ಅಂಗನವಾಡಿ ಕೇಂದ್ರವಾಗಿದೆ. ಈ ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳ ಪೂರಕ ಕಲಿಕೆಗೆ ಬೇಕಾದ ಎಲ್ಲ ಆಟದ ಸಾಮಗ್ರಿಗಳು, ಪಠ್ಯೇತರ ಚಟುವಟಿಕೆಗೆ ಬೇಕಾದ ಸಾಮಗ್ರಿಗಳು ಮತ್ತು ಮಕ್ಕಳ ವೈಯಕ್ತಿಕ ಕಾಳಜಿಗೆ ಬೇಕಾದ ಎಲ್ಲ ಸಾಮಗ್ರಿಗಳಿದ್ದು, ಮಕ್ಕಳು ತಮ್ಮಲ್ಲಿರುವ ಬೌದ್ಧಿಕ ಬೆಳವಣಿಗೆಯನ್ನು ವೃದ್ಧಿಸಿಕೊಳ್ಳಲು ಅನೇಕ ಕಾರ್ಯ ಚಟುವಟಿಕೆಗಳನ್ನು ಇಲ್ಲಿ ಮಾಡಿಸಲಾಗುತ್ತದೆ. ಜೊತೆಯಾಗಿ ಮಕ್ಕಳ ಕಲಿಕೆಗೆ ಬೇಕಾದ ವಾತಾವರಣವನ್ನು ಇಲ್ಲಿ ಅನುಕೂಲಕರವಾಗಿ ನಿರ್ಮಿಸಲಾಗಿದೆ. ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸುಮಂಗಲ ಮೇಡಮ್ ಅವರು ಮಕ್ಕಳನ್ನು ಪ್ರೀತಿಯಿಂದ ಅಪ್ಪಿಕೊಂಡು ಮಕ್ಕಳಿಗೆ ಬೇಕಾದ ತರಬೇತಿಯನ್ನು ನೀಡುತ್ತಾ ಮಕ್ಕಳಲ್ಲಿರುವ ಕೌಶಲ್ಯವನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಶಿಕ್ಷಣ ಕಲಿಕೆಗೆ ಪೂರಕವಾಗಿ ಬೇಕಾದ ಅನೇಕ ಚಟುವಟಿಕೆಗಳನ್ನು ಮಾಡಿಸುತ್ತಾ ಮಕ್ಕಳ ಪ್ರೀತಿ ಗೆದ್ದಿದ್ದಾರೆ.
ನಮಸ್ತೆ, ನನ್ನ ಹೆಸರು ರೋಹಿತ್. ನಮ್ಮ ಮಮ್ಮಿನ ಹೆಸರು ಮಂಜುಳ, ನಮ್ಮ ಅಪ್ಪನ ಹೆಸರು ಹುಲ್ಗಪ್ಪ, ನಮ್ಮ ಟೀಚರ್ ಹೆಸರು ಸುಮಂಗ್ಲ ಟೀಚರ್. ಹೊಸಲಿಂಗಪುರ ಮೂರನೇ ಕೇಂದ್ರ ಅಂಗನವಾಡಿ ಮಗು. ನಾನು ಅಭಿನಯ ಗೀತೆ ಹೇಳುತ್ತೇನೆ. ಏರುತ್ತಿರುವುದು ಹಾರುತ್ತಿರುವುದು ನೋಡು ನಮ್ಮ ಬಾವುಟ, ತೋರು ತೋರು ಒಡೆದು ಒಡೆದು ಬಾಣಿನಗಲ ಪಟ ಪಟ, ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು, ಇಂಥ ಧ್ವಜವು ನಮ್ಮ ಧ್ವಜವು ನೋಡು ಹಾರುತ್ತಿರುವುದು, ಧ್ವಜದ ಬತ್ತಿ ನಮ್ಮ ಶಕ್ತಿ, ನಾಡ ನುಡಿಯ ಮೆರೆಯುವುದು, ಕೆಂಪು ಕಿರಣ ತುಂಬಿ ಬರಣ. ಧನ್ಯವಾದ.
ನಮ್ಮ ಹೆಸರು ಮಂಜುಳಾ ಅಂತ. ನಮ್ಮ ಮಗು ರೋಹಿತ್ ಅಂತ ಇಲ್ಲಿ ಅಂಗನವಾಡಿಯಲ್ಲಿ ಓದ್ತಾರೆ. ಪೂರ್ ಮೂರನೇ ಕೇಂದ್ರ ಅಂಗನವಾಡಿಯಲ್ಲಿ ಓದ್ತಾರೆ. ಇಲ್ಲಿ ನಮ್ಮ ಮಕ್ಕಳಿಗೆ ಎಲ್ಲಾನು ಹೇಳ್ಕೊಡ್ತಾರೆ, ಆದ್ರೆ ಎಲ್ಲಾನು ಓದಕ್ ಬರ್ತೈತಿ. ಪ್ರೈವೇಟ್ ಎಲ್ಲೆಲ್ಲೋ ಹಾಕ್ತಾರ, ನಮ್ಗೆ ಅಷ್ಟೆಲ್ಲ ಹಾಕಕ್ ಇದು ಆಗಲ್ಲ. ಇಲ್ಲಿ ಅಂಗನವಾಡಿಯಲ್ಲಿ ಅಲ್ಲಿ ಎಷ್ಟು ಓದ್ತಾರ ಅಷ್ಟು ನಮ್ಮ ಮಗು ಹೇಳ್ತೈತಿ ಎಲ್ಲಾನು.
ಎಲ್ಲ ಆಟ ಮತ್ತು ಹಾಡ ಓದೋದು ಎಲ್ಲನೂ ಹೇಳ್ಕೊಡ್ತಾರೆ. ಅಲ್ಲಿ ಮನೆಗೆ ಬಂದು ಕೂಡ ನಮ್ಗೆ ಮೊದಲು ಏನೂ ಗೊತ್ತಿರಲಿಲ್ಲ. ಮನೆಗೆ ಒಳಗೆ ಬಂದ ತಕ್ಷಣ ನಮಸ್ತೆ ಮಮ್ಮಿ ಅಂತ ಹೇಳ್ತಾರೆ. ಅದೆಲ್ಲ ನಮಗೂ ಓದಕ್ಕೆ ಬರಲ್ಲ, ನಮ್ಮ ಮಗು ಎಲ್ಲ ನಮಗೆ ಹೇಳ್ಕೊಡ್ತೈತಿ. ಒಂದು ಮೊದ್ಲು ನಮಗೇನು ಬರ್ತಿರ್ಲಿಲ್ಲ, ಈಗ ನಮ್ಮ ಮಗುಲಿಂತ್ರ ನಮಗೆ ಬಂದ ತಕ್ಷಣ ನಮಸ್ತೆ ಹೇಳೋದು ಎಲ್ಲ ಹೇಳೋದು ನಮ್ಗೆ ಅದೆಲ್ಲ ಗೊತ್ತಿರಲಿಲ್ಲ. ನಮ್ಮ ಹಳ್ಳಿಯಲ್ಲಿ ನಾವು ಹಳ್ಳಿಯವರು, ನಮ್ಗೆ ಅದೇನು ಗೊತ್ತಿಲ್ಲ. ನಮ್ಮ ಮಗುವಿಂದ ನಾವು ಸ್ವಲ್ಪ ಎಲ್ಲ ಕಲ್ತೀವಿ. ಶಾಲೆಗಿಂತ ಈ ಅಂಗನವಾಡಿ ಚೆನ್ನಾಗಿ ಓದಿಸ್ತಾರೆ. ಹಂಗೆ ಎಲ್ಲ ಮಕ್ಕಳನ್ನು ಅಂಗನವಾಡಿಗೆ ಕಳ್ಸಂತ ಹೇಳ್ತೀವಿ. ಅಂಗನವಾಡಿ ಕೇಂದ್ರ ಈ ಶಾಲೆ ತುಂಬ ಇದು ನಾವು ಎಲ್ಲೆಲ್ಲೋ ನೋಡ್ತೀವಿ, ಅದ್ರಂಗ ಇದು ಇಲ್ಲ. ಇಲ್ಲಿ ತುಂಬ ಇಂಪ್ರೂವ್ ಆಗೈತಿ. ನಮ್ಮ ಬಂದು ಇಲ್ಲಿ 3 ವರ್ಷ ಆಯಿತು. ನಮ್ಮ ಮಗು ಎಲ್ಲಾನು ಹೇಳ್ತೈತಿ. ಈಗ ಪ್ರೈವೇಟ್ LKGಯಿಂದ ಏನೇನು ಹೇಳ್ತಾರ ಅದು ಎರಡನೇ ಮಗ್ಗಿ ಆಗಲಿ ಮತ್ತು ಇಂಗ್ಲೀಷ್ನಾಗ ಎಲ್ಲಾನು ಹೇಳೋಷ್ಟು ಇದೈತಿ. ಇಲ್ಲಿ ಸುಮಂಗ್ಲ ಟೀಚರ್ ನಮ್ಮ ಅವ್ರ ಮಕ್ಳಿಗಿಂತ ನಮ್ಮ ಮಕ್ಳು ತುಂಬ ಚೆನ್ನಾಗಿ ನೋಡ್ಕೊಂತಾರೆ. ತುಂಬ ಇಲ್ಲಿ ಏನಾದರೂ ಇದ್ರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನಿಂತು ಮಾಡ್ತಾರೆ. ಅಷ್ಟು ನಮ್ಗೆ ಅವ್ರು ನೋಡಿ ತುಂಬ ಖುಷಿ ಆಗ್ತದೆ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬೇವನೂರು ಪೇಟೆ HYBRID NEWS ಬಗ್ಗೆ ಎಂದಿನ ನಿಮ್ಮ ಸುದ್ದಿಯಲ್ಲಿ ವಿಶೇಷ ಇವತ್ತದ ಕಾರ್ಯಕ್ರಮ ಜೊತೆ ನಾವು ಬರ್ತಾ ಇರ್ತೀವಿ. ನಿಮಗೆಲ್ಲ ಗೊತ್ತಿರುವ ಹಾಗೆ HYBRID NEWS ನಾಡಿನಾದ್ಯಂತ ಸುತ್ತಾರೆ ಅನೇಕ ಹೊಸ ಹೊಸ ವಿಚಾರವನ್ನು ತಿಳಿಸುವ ಪ್ರಯತ್ನ ಮಾಡ್ತಾ ಇದೆ. ಇವತ್ತು ನಿಮಗೆಲ್ಲ ಗೊತ್ತಿರುವ ಹಾಗೆ ಅಂಗನವಾಡಿ ಕೇಂದ್ರ ಅಂದರೆ ಶಿಕ್ಷಣ ಪೂರ್ವವಾಗಿ ಒಂದು ಮಕ್ಕಳಿಗೆ ನೀಡತಕ್ಕಂಥ ಪೂರಕ ಒಂದು ಕಲಿಕೆ ಆಗಿರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಕರ್ನಾಟಕದಲ್ಲಿರುವುದು ಅನೇಕ ಅಂಗನವಾಡಿ ಕೇಂದ್ರಗಳು ಇವತ್ತು ಮಾದರಿಯಾಗಿದೆ. ಅಂಥದ್ರಲ್ಲಿ ಇವತ್ತು ಏನು ಕೊಪ್ಪಳ ಜಿಲ್ಲೆಯ ಹೊಸಲಿಂಗಾಪುರದ ಮೂರನೇ ಕೇಂದ್ರದಲ್ಲಿ ನಾವು ಇದ್ದೀವಿ. ವಿಶೇಷವಾಗಿ ನಿಜಕ್ಕೂ ಈ ಅಂಗನವಾಡಿ ಕೇಂದ್ರ ಇವತ್ತು ಖಾಸಗಿ ಶಾಲೆಗಳಿಗಿಂತ ಅತಿ ಹೆಚ್ಚು ಸೌಲಭ್ಯಗಳನ್ನು ಹೊಂದಿ ಮಕ್ಕಳನ್ನ ಇವತ್ತು ಸೆಳೆಯುವಂತಾಗಿದೆ. ಬನ್ನಿ, ಶಾಲೆಯ ವಿಶೇಷತೆ ಮತ್ತು ಇಲ್ಲಿಯ ಒಂದು ಶಿಕ್ಷಕಿಯರ ಬಗ್ಗೆ ಪರಿಚಯಿಸುವ ಪ್ರಯತ್ನ ನಾನು ಮಾಡ್ತೀನಿ. ಮೇಡಮ್ ನಮಸ್ಕಾರ, ನಮ್ಮ ಸುದ್ದಿವಾಹಿನಿಗೆ ಸ್ವಾಗತ ಮೇಡಮ್ ಅವರೇ.
ನಮಸ್ಕಾರ ಸರ್.
ನಿಜಕ್ಕೂ ಖುಷಿ ಆಗುತ್ತೆ. ಇವತ್ತು ಏನು ಶಿಕ್ಷಣ ಎನ್ನುವಂಥದ್ದು ವ್ಯಾಪಾರೀಕರಣವಾಗಿದೆ. ಅಂಥದ್ರಲ್ಲೂ ಕೂಡ ಇವತ್ತು ಸರ್ಕಾರಿ ಅಂಗನವಾಡಿ ಕೇಂದ್ರವನ್ನು ನೀವು ಮಾದರಿ ಅಂಗನವಾಡಿ ಕೇಂದ್ರವನ್ನಾಗಿ ಮಾಡಿದ್ದೀರಿ. ವಿಷಯ ಮೊದಲು ಮೇಡಮ್ ನಿಮ್ಮ ಪರಿಚಯ ಹೇಳೋದಾದ್ರೆ
ನಮಸ್ತೆ ಸರ್, ನನ್ನ ಹೆಸರು ಸುಮಂಗ್ಲಾ ಬಂಡೆ ಅಂತ. ಹೊಸಲಿಂಗಾಪುರ ಮೂರನೇ ಅಂಗನವಾಡಿ ಕಾರ್ಯಕರ್ತೆಯಾಗಿ 17 ವರ್ಷ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸರ್. ಇವಾಗ
ಮೇಡಮ್, ಮೊದಲಿಗೆ ಈ ಮಕ್ಕಳು ಅಂದರೆ ಈ ನಿಮ್ಮಲ್ಲಿ ಸಣ್ಣ ಪುಟ್ಟ ಮಕ್ಕಳು ಬರ್ತಾರೆ, ಚಿಕ್ಕ ಪುಟಾಣಿ ಮಕ್ಕಳು ಬರ್ತಾ ಇರ್ತಾರೆ. ಇವರನ್ನ ನಿಯಂತ್ರಣ ಮಾಡೋದು ತುಂಬಾ ಕಷ್ಟ. ಇದನ್ನ ಹೇಗೆ ನಿಭಾಯಿಸ್ತೀರಿ ನೀವು ಅಂತ?
ಮಕ್ಕಳನ್ನು ಇವತ್ತು ಒಂದು ಬರ ಮುಂದೆ ಅಳುತ್ತಾ ಬರ್ತಾರೆ. ಆಮೇಲೆ ಒಬ್ಬರು ನಾನು ಬರಲ್ಲ ಅಂತಂದ್ರೆ ಹಠ ಮಾಡ್ಕೊತ ಹೊರಗಡೆಗೆ ನಿಲ್ತಾರೆ. ಆ ಮಕ್ಕಳನ್ನು ನಾವು ಪ್ರೀತಿಯಿಂದ ಸ್ವಾಗತ ಮಾಡಿಕೊಂಡು, ಬಾರಪ್ಪ ಇವತ್ತು ಇಲ್ಲಿ ನಾವೆಲ್ಲ ಆಟಿಕೆ ಸಾಮಾನು ಕೊಡ್ತೀವಿ ಅಂತೇಳಿ ಮಕ್ಕಳನ್ನು ನಾವು ಒಳಗಡೆಗೆ ಕರ್ಕೊತೀವಿ ಸರ್. ಫಸ್ಟಿಗೆ
ಇವತ್ತು ಯಾಕಂದ್ರೆ ಪ್ರಸ್ತುತ ದಿನಮಾನಗಳಲ್ಲಿ ಈ ಒಂದು ಶಿಕ್ಷಣ ಎನ್ನುವಂಥದ್ದು ವ್ಯಾಪಾರೀಕರಣ ಆಗಿದೆ. ಅಂಥದ್ರಲ್ಲೂ ಕೂಡ ನೀವು ಒಂದು ಸರ್ಕಾರಿ ಅಂಗನವಾಡಿ ಕೇಂದ್ರವನ್ನ ಇಷ್ಟು ಉತ್ತಮ ಗುಣಮಟ್ಟದಲ್ಲಿ ನಿರ್ಮಲಿಸಿ ಯಾರೆಲ್ಲ ಸಹಕಾರ ನೀಡಿದ್ರು ಮತ್ತು ಏನೆಲ್ಲ ವ್ಯವಸ್ಥೆ ಇದೆ ನಿಮ್ಮಲ್ಲಿ ಅಂತ?
ನಮ್ಮಲ್ಲಿ ನಮ್ಮ ಇಲಾಖೆಯ ಮೇಡಮ್ ಅವರು, ಸರ್ ಎಲ್ಲರೂ ನಮಗೆ ಸಹಕಾರ ನೀಡುತ್ತಾರೆ. ಆಮೇಲೆ ಎಲ್ಲ ಇಲಾಖೆಗಳಿಂದ ನಮಗೆ ಬಂದಂಥ ವಸ್ತುಗಳನ್ನು ನಾವು ಬಳಸ್ಕೊಂಡು ಮತ್ತು ಆಮೇಲೆ ನಮಗೆ ಕಲಿಕಾ ಟಾಟಾ ಟ್ರಸ್ಟ್ನವರು ಅಂತೇಳಿ ಒಂದು ಸ್ಥಳೀಯವಾಗಿ ಸಿಗುವಂಥ ಒಂದು ವಸ್ತುಗಳನ್ನು ತಗೊಂಡು ಇವತ್ತು ನಮಗೆ ತರಬೇತಿಯನ್ನು 4 ಹಂತದ ತರಬೇತಿಗಳನ್ನು ಕೊಟ್ಟಿದ್ದಾರೆ. ಆ ತರಬೇತಿ ಮುಖಾಂತರ ಇವತ್ತು ನಾವು ಮಕ್ಕಳಿಗೆ ಇವತ್ತು ಖಾಸಗಿ ಶಾಲೆ ಕುಂತು ನಾವು ಕಡಿಮೆ ಇಲ್ಲ. ನಮ್ಮ ಮಕ್ಕಳು ಕೂಡ ಇಲ್ಲಿ ಯಾವುದೇ ರೀತಿಯಾಗಿ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತ ಕೇಳಿ ಹೇಳ್ತಾ ನಾವು ತರಬೇತಿ ನಾವು ಎಷ್ಟು ಪಡ್ಕೊಂಡಿವಿ ಅಷ್ಟು ಮಕ್ಕಳಿಗೆ ನಾವು ತರಬೇತಿಯ ಮುಖಾಂತರ ಅದನ್ನು ಪಡ್ಕೊಂಡಿದ್ದು ಆ ಮಕ್ಕಳಿಗೆ ಹೇಳ್ತಿದ್ವಿ ಸರ್. ನಾವು
ಮೇಡಮ್, ಪ್ರಸ್ತುತ ನಿಮ್ಮ ಒಂದು ಕೇಂದ್ರಕ್ಕೆ ಎಷ್ಟು ಜನ ಮಕ್ಕಳು ಬರ್ತಾ ಇದ್ದಾರೆ ಮತ್ತು ಅವರ ಒಂದು ಕಲಿಕಾ ಪೂರಕ ತಯಾರಿ ಹೇಗಿದೆ ಅಂತ?
ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಒಂದು 26 ನಮ್ಮ ದಾಖಲಾತಿ ಪ್ರಕಾರ ಮಕ್ಕಳು ಬರ್ತಾ ಇದ್ದಾರೆ ಸರ್. ಅದು ಕಲಿಕೆ ಅಂದರೆ ಇವಾಗ ನಾವು ಸ್ಥಳೀಯವಾಗಿ ಸಿಗುವಂಥ ಮೆಟೀರಿಯಲ್ನ ನಾವು ತೊಗೊಂಡು ಇವತ್ತು ನಮ್ಮ ಅಂಗನವಾಡಿಯಲ್ಲಿ ಸಂಗ್ರಹಣೆ ಮಾಡಿ ಇಟ್ಕೊಂಡಿದ್ದೀವಿ ಸರ್. ನಮ್ಮ ವೇಳಾಪಟ್ಟಿ ಅನುಗುಣವಾಗಿ ನಾವು ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣವನ್ನು ಹೇಳ್ಕೊತ ಅವು ಸಂಗ್ರಹಣೆ ಮಾಡಿದ್ದಂಥ ವಸ್ತುಗಳನ್ನು ನಾವು ಇವತ್ತು ಬಳಕೆ ಮಾಡ್ಕೊತ ಮಕ್ಕಳಿಗೆ ತೋರಿಸ್ಕೊತ ಹೋಗ್ತಾ ಇದ್ದೀವಿ ಸರ್ ನಾವು.
ಮೇಡಮ್, ಇವತ್ತು ಮಕ್ಕಳ ಇಚ್ಛಾನುಸಾರವಾಗಿ ನಾವು ಈ ಒಂದು ಕಲಿಕಾ ಪೂರ್ವ ಸಿದ್ಧತೆಯನ್ನು ನೀಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ತಾವು ಯಾವ ಥರ ಒಂದು ತರಬೇತಿ ನೀಡ್ತಾ ಇದ್ದೀರಿ ಮಕ್ಕಳಿಗೆ ಅಂತ?
ಸರ್, ಇವಾಗ ನಮಗೆ ನಮ್ಮ ಇಲಾಖೆಯಿಂದ ಒಂದು ವೇಳಾಪಟ್ಟಿಗೆ ಅನುಗುಣವಾಗಿ ಸರ್ ನಾವು ಇವತ್ತು ಶಾಲಾ ಪೂರ್ವ ಶಿಕ್ಷಣವನ್ನು ನಾವು ಮಾಡ್ತಾ ಇದ್ದೀವಿ ಸರ್. ಅಂದರೆ ಈ ವೇಳೆ ಅಂದರೆ ಬೆಳಗ್ಗೆಲಿಂದ ಹಿಡಿದು ಬೆಳಗ್ಗೆ ನಾವು ಮುಕ್ತ ಆಟ ಆಡಿದ ಮೇಲೆ ಅಂದರೆ 9, 10 ಗಂಟೆಲಿಂದ ಹಿಡಿದು 10:30 ತನಕ ನಾವು ಮಕ್ಕಳಿಗೆ ಮುಕ್ತ ಆಟ ಅಂದರೆ ಆಟದೊಂದಿಗೆ ಪಾಠವನ್ನು ಮಾಡಬೇಕು ಅಂತ ಹೇಳ್ತಾ ಆ ಮಕ್ಕಳಿಗೆ ಮುಕ್ತ ಆಟವನ್ನು ಆಡಿಸಿ, ಆಮೇಲೆ ಆಡಿದ ತಕ್ಷಣವೇ ಆ ವೇಳಾಪಟ್ಟಿಗೆ ಅಂದರೆ ಪ್ರಾರ್ಥನೆ ಆದಮೇಲೆ ಪ್ರಾರ್ಥನೆ ಮಾಡಿಸ್ತೀವಿ. ಪ್ರಾರ್ಥನೆ ಆದ ತಕ್ಷಣ ಹೆಸರಿನ ಚೀಟಿ, ಆಮೇಲೆ ಅಂಗನವಾಡಿಗೆ ನಿಯಮ ಅಂದರೆ ಈ ಅಂಗನವಾಡಿಯಲ್ಲಿ ನಾವು ಇರ್ತಕ್ಕಂಥ ಒಂದು ಸ್ವಚ್ಛತೆಗಳನ್ನು ನಾವು ಹೇಗೆ ಕಾಪಾಡ್ಕೋಬೇಕಂತೇಳಿ ಮಕ್ಕಳಿಗೆ ಒಂದು ಮನದಟ್ಟವನ್ನು ಮಾಡ್ಕೋಕ್ಕೋಸ್ಕರ ಒಂದು ಅಂಗನವಾಡಿ ನಿಯಮವನ್ನು ಹೇಳಿಸ್ತೀವಿ. ಅದೇ ರೀತಿಯಾಗಿ ಹೆಸರಿನ ಚೀಟಿ ಅಂದರೆ ಒಂದೇ ಬಣ್ಣದ ನಾವು ಒಂದೇ ರೀತಿಯಾದಂಥ ಒಂದು ವಸ್ತುಗಳ ಬಣ್ಣದ ಹೆಸರುಗಳನ್ನು ಅವರು ಬರೆದಿರ್ತೀವಿ. ಆ ಹೆಸರುಗಳನ್ನು ತಾವು ಗುರುತನೆ ಮಾಡಿ ತಮ್ಮ ಹೆಸರು ಇದೇ ನಮ್ದು ಅಂತೇಳಿ ಹೆಸರಿನ ಚೀಟಿಯನ್ನು ತಮ್ಮ ಕೊರಳಿನಲ್ಲಿ ಹಾಕ್ಕೊತಾರೆ. ಹಾಕ್ಕೊಂಡ ತಕ್ಷಣ ಆಮೇಲೆ ಇವತ್ತಿನ ಕ್ಯಾಲೆಂಡರ್ ಬಗ್ಗೆ ಅಂದರೆ ಇವತ್ತು ಯಾವ ವಾರ, ಯಾವ ದಿನಾಂಕ, ಯಾವ ತಿಂಗಳ ಬರುತ್ತಾ ಅಂತೇಳಿ ಮಕ್ಕಳಿಗೆ ನಾವು ಹೇಳಿಕೊಟ್ಟಾಗ ಆ ಮಕ್ಕಳು ಇವತ್ತು ಫಸ್ಟ್ ನಾವು ಹಿಂದಿನ ದಿನದ ಪರಿಚಯ ಮಾಡಿಕೊಟ್ಟಾಗ ಹಿಂದಿನ ದಿನದ ವಿಷಯ, ಹಿಂದಿನ ದಿನಾಂಕ, ವಾರ ದಿನಾಂಕ ಹೇಳ್ತಾವೆ. ಆಮೇಲೆ ಹಿಂದಿನ ದಿನದ ಹೇಳಿದ್ಮೇಲೆ ಇವತ್ತು ಯಾವ ದಿನಾಂಕ, ಯಾವ ವಾರ ಬರುತ್ತೆ ಅಂತ ಮಕ್ಕಳಿಗೆ ಹೇಳಿದಾಗ ಆ ಮಕ್ಕಳು ಕೂಡ ಇವತ್ತು ಹೇಳ್ತಾರೆ. ಅದೇ ರೀತಿಯಾಗಿ ಇವಾಗ ಹವಾಮಾನ ಎಷ್ಟಿದೆ ಅಂತ ಹೇಳಿ ನಾವು ಹೇಳಿದಾಗ ಹೊರಗಡೆಗೆ ನಾವು ಪ್ರಕೃತಿ ತೋರಿಸಿದಾಗ ಹವಾಮಾನ ಎಷ್ಟಿದೆ ಅಂದರೆ ಸೂರ್ಯ ಎಷ್ಟಿದ್ದಾನೆ ಅಂದರೆ ಭಾಳ ತಲೆ ಸುಡ್ತಿದೆ, ಕಾಲು ಸುಡ್ತಿದೆ ಅಂದರೆ ಈ ಸೂರ್ಯ ಇವತ್ತು ಜಾಸ್ತಿ ಇದ್ದಾನೆ ಅಂತ ಹೇಳಿದಾಗ ಸೂರ್ಯನ ಕಿರಣಗಳು ಹೇಳಿದಾಗ ನಮಗೆ ಕಾರ್ಡ್ ಮುಖಾಂತರ ನಮಗೆ ಕಾರ್ಡುಗಳು ತೋರಿಸ್ತಾರೆ. ಗಾಳಿ ಜಾಸ್ತಿ ಬೀಸಿದಾಗ ಅಂದರೆ ಭಾಳ ಬಾಗಿದೆನಾ ಗಿಡಗಳು, ಸ್ವಲ್ಪ ಬಾಗಿದೆ ಅಂತ ತೋರಿಸಿದಾಗ ಮಕ್ಕಳಿಗೆ ಇವತ್ತು ಸ್ವಲ್ಪ ಗಿಡಗಳು ಗಾಳಿ ಸ್ವಲ್ಪ ಬೀಸಿದೆ ಅಂತೇಳಿ ಕಾರ್ಡ್ ಮುಖಾಂತರ ನಾವು ಮಕ್ಕಳ ಚಿತ್ರ ಪುಟಗಳ ಮುಖಾಂತರ ಅವರು ಪ್ರಕರಿಸ್ತಾರೆ ಸರ್ ಅವರು ನಮಗೆ.
ಒಟ್ಟಾರೆಯಾಗಿ ಇವತ್ತು ಈ ಅಂಗನವಾಡಿ ಕೇಂದ್ರದ ವಿಶೇಷತೆಯಲ್ಲಿ ವಿಶೇಷತೆಯನ್ನು ಕಾಯ್ದುಕೊಂಡು ಮಕ್ಕಳಿಗೆ ಕಲಿಕೆಯನ್ನು ಕಲಿಸ್ತಾ ಇದ್ರಿ. ಮೇಡಮ್, ಇವತ್ತು 17 ವರ್ಷಗಳಿಂದ ನೀವು ಸೇವೆ ಸಲ್ಲಿಸ್ತಾ ಇದ್ರಿ. 17 ವರ್ಷಗಳಲ್ಲಿ ನೀವು ಕಲಿತಂಥ ಮಕ್ಕಳು ಯಾರಾದರೂ ಮತ್ತೆ ನಿಮ್ಮ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿ ನಿಮ್ಮ ಒಂದು ಆಗಿನ ಕಾರ್ಯ ಮತ್ತು ಆಗಿನ ಒಂದು ಕಲಿಕೆ ಬಗ್ಗೆ ಯಾರಾದರೂ ನಿಮಗೆ ದನಿ ತಿಳಿಸಿದಾರೆ ಹೇಗೆ ಅಂತ?
ಸರ್, ಇವತ್ತು ನಮ್ಮ ಫಸ್ಟ್ನೇ 2007ರಲ್ಲಿ ನಾನು ಬಂದಾಗ ಸರ್, ನಮ್ಮ ಪ್ರಥಮವಾಗಿ ಸ್ಟೂಡೆಂಟಾಗಿ ಇವತ್ತು ಮೆಡಿಕಲ್ ಕಾಲೇಜಿನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಅತ್ಯುತ್ತಮ ಒಂದು ವಿದ್ಯಾರ್ಥಿಯಾಗಿ ಕಾರ್ಯನಿರ್ವಹಿಸಿ ಓದುತ್ತಾ ಇದ್ದಾಳೆ ಸರ್. ಆ ಮಗು ಬಂದು ಇವತ್ತು ಸರ್, ಇವತ್ತು ನೀವು ಚೆನ್ನಾಗಿ ಹೇಳಿ ನಮ್ಮನ್ನ ಈ ಮಟ್ಟಕ್ಕೆ ತಂದಿದ್ದೀರಲ್ಲ ಸರ್, ಮೇಡಮ್, ನಿಮಗೆ ಭಾಳ ಕೃತಜ್ಞತೆಯನ್ನು ಹೇಳ್ತೀನಿ. ನಿಮ್ಮ ಈ ಕೃತಜ್ಞತೆಗಾಗಿ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ನಾ ಏನೆಲ್ಲ ಒಂದು ಸಾಧನೆ ಮಾಡಿ ನಾನು ಈ ಶಾಲೆಗೆ ಒಂದು ಕೀರ್ತಿಯನ್ನು ತರ್ತೀನಿ ಅಂತ ಹೇಳ್ತಿದ್ದಾಳೆ ಸರ್.
ಒಟ್ಟಾರೆಯಾಗಿ ಇವತ್ತು ಶಿಕ್ಷಣ ವ್ಯವಸ್ಥೆಯಲ್ಲಿ ಶಾಲಾ ಪೂರ್ವ ಶಿಕ್ಷಣ ಒಂದು ನಿಜಕ್ಕೂ ಒಂದು ನಿಜವಾದ ಮೈಲುಗಲ್ಲು. ಯಾಕಂದ್ರೆ ಇವತ್ತು ಮಕ್ಕಳಿಗೆ ಶಿಸ್ತು ಮತ್ತು ಸಂಯಮ ಮತ್ತು ಸಮಯ ಪಾಲನೆಯನ್ನು ಕಲಿಸುವುದೇ ಇವತ್ತು ಅಂಗನವಾಡಿ ಕೇಂದ್ರಗಳು. ಆ ನಿಟ್ಟಿನಲ್ಲಿ ನೀವು ಕೂಡ 17 ವರ್ಷಗಳಲ್ಲಿ ಅನೇಕ ವಿದ್ಯಾರ್ಥಿಗಳಿಗೆ ಈ ಒಂದು ಶಿಕ್ಷಣ ಒಂದು ನೀಡಿದ್ದೀರಿ. ಜೊತೆಯಾಗಿ ಇವತ್ತು ಅನೇಕ ವಿದ್ಯಾರ್ಥಿಗಳು ಕೂಡ ನಿಮ್ಮಲ್ಲಿ ಒಂದು ಅಂಗನವಾಡಿ ಕೇಂದ್ರದಲ್ಲಿ ತರಬೇತಿ ಪಡಿತಾ ಇದ್ದಾರೆ. ನಿಜಕ್ಕೂ ತುಂಬ ಖುಷಿ ಆಗುತ್ತೆ. ಜೊತೆಯಾಗಿ ಇಲಾಖೆಯ ಸಹಭಾಗಿತ್ವದಲ್ಲಿ ಮತ್ತು ತಾವು ಕೂಡ ಒಂದು ಸ್ಥಳೀಯ ಒಂದು ದಾನಿಗಳ ಸಹಕಾರದೊಂದಿಗೆ ಅನೇಕ ಒಂದು ಪಠ್ಯಕ್ರಮಗಳನ್ನು ಮತ್ತು ಪಠ್ಯೇತರ ಚಟುವಟಿಕೆ ಬೇಕಾದ ಸಾಮಗ್ರಿಗಳನ್ನು ಕೂಡ ಖರೀದಿ ಮಾಡಿದ್ದೀರಿ. ಒಟ್ಟಾರೆಯಾಗಿ ನಿಜಕ್ಕೂ ಇವತ್ತು ಸರ್ಕಾರಿ ಶಾಲೆ ಅಂದರೆ ಮೂಗು ಮುರಿಯುವ ದಿನಮಾನಗಳಲ್ಲಿ ಇವತ್ತು ಸರ್ಕಾರಿ ಅಂಗನವಾಡಿ ಕೇಂದ್ರ ಕೈಬೀಸಿ ಕರೆಯುವಂತಿದೆ ಅಂತಂದ್ರೆ ನಿಜಕ್ಕೂ ತುಂಬ ಖುಷಿಯ ವಿಚಾರ. ಮತ್ತಷ್ಟು ಮಾಹಿತಿಯನ್ನು ಹಂಚ್ಕೊಳ್ತೀನಿ ಮೇಡಮ್. ಇವತ್ತು ಅನೇಕ ಒಂದು ಸಮಯ ಸಂದರ್ಭಗಳಲ್ಲಿ ಅನೇಕ ಸಮಸ್ಯೆ ಮತ್ತು ಸವಾಲು ಎದುರಾಗ್ತವೆ. ಈ ಸಂದರ್ಭಗಳಲ್ಲಿ ಕೂಡ ತಮಗೆ ಯಾವುದಾದ್ರೂ ಆ ರೀತಿಯಲ್ಲಿ ಸಮಸ್ಯೆ ಸವಾಲು ಎದುರಾಗಿದ್ದರೆ ಅದ್ರ ಬಗ್ಗೆ ಹೇಳೋದಾದ್ರೆ,
ಅದು ಎಷ್ಟೇ ಸಮಸ್ಯೆಗಳು ಎದುರಾಗಿದ್ದರೂ ಅದೇ ನಾನು ಎದೆಗುಂದದೆ ಅದನ್ನು ನಾನು ನಮ್ಮ ಮಕ್ಕಳು ಮಾಡ್ಬೋದು, ಈ ಒಂದು ಸಭೆಯಲ್ಲಿ ಯಶಸ್ವಿಯಾಗಿ ಮಾಡ್ಬೋದು ಅಂತ ಹೇಳಿ ನಾವು ಎದೆಗುಂದದೆ ಸೋಲು ಇರಲಿ ಇವತ್ತು ಗೆಲುವು ಇರಲಿ ಅದನ್ನು ನಾವು ಕಾರ್ಯವನ್ನು ನಾವು ಮುಂದುವರ್ಸ್ಕೊತ ಅದನ್ನು ಯಶಸ್ವಿಯಾಗಿ ಮುಂದುವರ್ಸ್ಕೊತ ಹೋಗ್ತಿದ್ದೀವಿ ಸರ್ ನಾವು.
ಕೆಲವು ಮಕ್ಕಳು ಕಲಿಕೆಯಲ್ಲಿ ಆಸಕ್ತರಾಗಿರ್ತಾರೆ, ಇನ್ನು ಕೆಲವು ಮಕ್ಕಳು ಸ್ವಲ್ಪ ನಿಧಾನವಾಗಿರ್ತಾರೆ. ಅಂತ ಮಕ್ಕಳಿಗೆ ಯಾವ ಥರ ಒಂದು ನೀವು ಕ್ರಮ ಕೈಗೊಳ್ತೀರಿ ಅಂತ?
ಸರ್, ಇವಾಗ ನಾವು ಮಕ್ಕಳು ಒಂದು ಮಗು ಒಂದು ಜಾಣ ಮಗು ಇತ್ತಂದರೆ ಆ ಜಾಣ ಮಗುವಿನ ಜೊತೆಗೆ ಅವ್ರನ್ನೂ ಕೂಡ ಅದರಲ್ಲಿ ಸೇರ್ಸ್ಕೊಂತೀವಿ ಸರ್. ಆ ಮಗು ಅದು ಓದೋದಿಲ್ಲ ಮಗು ಅಂತೇಳಿ ಆ ಮಗುನ ಹಿಂದುಳಿಯೋದಿಲ್ಲ ಸರ್. ಈ ಥರ ನೀನು ಹೇಳಬೇಕು, ಈ ಥರ ಹೇಳಬೇಕು ಅಂತ ಹೇಳಿದಾಗ ಆ ಮಗುನ ಅವ್ರ ಜೊತೆಗೆ ಪ್ರಕ್ರಿಯಿಸ್ತಾ ಮಾಡ್ತೀವಿ.
ಇವತ್ತು ನಿಮ್ಮ ಅಂಗನವಾಡಿ ವಿಶೇಷ ಕೇಂದ್ರದಲ್ಲಿ ಇವತ್ತು ಒಂದು ಪುಟ್ಟ ಮಗುವನ್ನು ನೋಡಿದೆ. ನಿಜಕ್ಕೂ ಒಂದು ಸಂವಿಧಾನ ಪೀಠಿಕೆ ನಿರರ್ಗಳವಾಗಿ ಓದುವಂಥ ಒಂದು ಹವ್ಯಾಸ ಆ ಮಗುಗಿದೆ. ಅದು ಹೇಗೆ ಸಾಧ್ಯ ಆಯಿತು ಅಂತ, ಅದಕ್ಕೆ ಯಾವ ಥರ ಪ್ರೋತ್ಸಾಹ ನೀಡ್ತಾ ಇದ್ದೀರಿ ಆ ಮಗುವಿಗೆ ಅಂತ?
ಆ ಮಗುವಿಗೆ ಇವಾಗ ಇವತ್ತು ಒಂದು ಸಂವಿಧಾನ ಪೀಠಿಕೆಯನ್ನು ಇವತ್ತು ನೀನು ಹೇಳಬೇಕು ಅಂತಂದು ಹೇಳಿದಾಗ, ಇಲ್ಲ ನೀವು ಈ ದಿನಾಲೂ ನಮಗೆ ಸ್ವಲ್ಪ ಹೇಳ್ಕೊಡ್ರಿ, ನಾನು ಹೇಳ್ಕೊಡ್ತೀನಿ ಅಂತಂದಾಗ ಆ ಮಗು ನಾನು ದಿನಾಲೂ ಶಾಲೆಗೆ ಊಟ ಆದಮೇಲೆ, ಊಟ ಆದ ನಂತರ ಮಗುವಿಗೆ ನಾನು ಹೇಳ್ಕೊಡ್ತಾ ಇದ್ದೀನಿ ಸರ್. ಅವಾಗ ಹೇಳ್ಕೊಟ್ಮೇಲೆ ಆ ಮಗು ಸ್ವಲ್ಪ ಕಲಿತಾ ಕಲಿತಾ ತನ್ನ ಪ್ರಾಕ್ಟೀಸಿಗೆ ಹೇಳ್ತಾ ಅದನ್ನು ರೂಢಿ ಮಾಡ್ಕೊತಾ ಮಾಡಿಕೊಂಡು ಹೇಳ್ತಾರೆ ಸರ್.
ಇವತ್ತು ಮಕ್ಕಳ ಒಂದು ಬೌದ್ಧಿಕ ಬೆಳವಣಿಗೆಯಲ್ಲಿ ಶಿಕ್ಷಕರ ಪಾತ್ರ ಅಷ್ಟೇ ಅಲ್ಲದೆ ಪಾಲಕರ ಪಾತ್ರ ಕೂಡ ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ನಿಮ್ಮ ಸ್ಥಳೀಯ ಪಾಲಕರು ಮತ್ತು ಮಕ್ಕಳ ಒಂದು ಕಾಳಜಿ ಬಗ್ಗೆ ಯಾವ ಥರ ಒಂದು ಜವಾಬ್ದಾರಿ ತಗೊಳ್ತಾರೆ ಅಂತ?
ಸರ್, ಇವತ್ತು ನಾವು ಅಂಗನವಾಡಿ ಕೇಂದ್ರಗಳಲ್ಲಿ ಒಂದು ಕಾರ್ಯಕ್ರಮಗಳನ್ನು ಮಾಡ್ತೀವಿ ಸರ್. ಪೋಷಕರ ನಡೆ ಅಂಗನವಾಡಿ ಕಡೆ ಅಂತ ಕಾರ್ಯಕ್ರಮ ತಿಂಗಳಲ್ಲಿ 19ನೇ ತಾರೀಕಿನಿಂದ 20ನೇ ತಾರೀಕು ದಿವಸ ಅಂತ ಮಾಡ್ತೀವಿ ಸರ್. ಎಲ್ಲ ಮಕ್ಕಳ ಪೋಷಕ ನಮ್ಮ ಅಂಗನವಾಡಿಗೆ ಬರುವಂಥ ಮಕ್ಕಳ ತಾಯಂದಿರನ್ನು ಕರೆಸಿಬಿಟ್ಟು ಅವರಿಗೆ ಇಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಏನು ಮಾಡಿಸ್ತೀವಿ ಸರ್ ನಾವು, ಕ್ರಿಯಾತ್ಮಕ ಚಟುವಟಿಕೆಗಳಾಗಿರ್ಬೋದು, ಬೌದ್ಧಿಕ ಚಟುವಟಿಕೆಗಳಾಗಿರ್ಬೋದು, ಗಣಿತ ಚಟುವಟಿಕೆಗಳಾಗಿರ್ಬೋದು, ವಿವಿಧ ಎಲ್ಲ ಚಟುವಟಿಕೆಗಳನ್ನು ಒಂದೊಂದು ರೀತಿಯಾಗಿ ನಾವು ಪೋಷಕರಿಗೆ ಮಾಡ್ತೀವಿ. ಅಂದರೆ ರಜಾ ದಿನ ಅಂದರೆ ಕೆಲಸ ಆದ ನಂತರ ಮಕ್ಕಳಿಗೆ ನೀವು ಮನೆಯಲ್ಲಿ ಚಟುವಟಿಕೆಗಳನ್ನು ನೀವು ಮಾಡಿಸಿ ಹೇಳಿಕೊಡಬೇಕು. ಹೇಳಿಕೊಡುವುದರಿಂದ ಮಕ್ಕಳ ಒಂದು ಸಣ್ಣ ಸ್ನಾಯುಗಳ ಬೆಳವಣಿಗೆ ಮತ್ತು ಹೊರಾಂಗಣ ಆಟ ಆಡಿಸೋದ್ರಿಂದ ದೊಡ್ಡ ಸ್ನಾಯುಗಳ ಬೆಳವಣಿಗೆ ಆಗುತ್ತಾ, ಮಕ್ಕಳ ಒಂದು ಬುದ್ಧಿ ಬೆಳವಣಿಗೆ ಕೂಡ ಚೆನ್ನಾಗಾಗುತ್ತಾ ಅಂತ ಹೇಳ್ತಾ ಎಲ್ಲ ಪೋಷಕರಿಗೆ ನಾವು ಸಭೆಯಲ್ಲಿ ಕರೆದು ನಾವು ಅವರಿಗೂ ಒಂದು ತರಬೇತಿ ನೀಡಿದಾಗ ಆ ಪೋಷಕರು ನಮಗೆ ತುಂಬ ಸಹಕಾರದಿಂದ ಬಂದು ಎಲ್ಲ ಚಟುವಟಿಕೆಗಳನ್ನು ಮಾಡಿಸಿ, ಆಮೇಲೆ ನಾವು ಹೇಳಿದಂಥ ಇವತ್ತು ನಾವು ಒಂದು ಇವತ್ತು ಆಗಸ್ಟ್ 15 ಆಗಿರ್ಬೋದು, ಜನವರಿ 26 ಆಗಿರ್ಬೋದು, ಆಮೇಲೆ ನಮ್ಮ ಕೊಪ್ಪಳದಲ್ಲಿ ಇವತ್ತು ಬಾಲಮೇಳ ಕಾರ್ಯಕ್ರಮದಲ್ಲಿ ಆದರೆ ಇಂಥ ಕಾರ್ಯಕ್ರಮದಲ್ಲಿ ನಾವು ಮಕ್ಕಳಿಗೆ ಒಂದು ಕಾರ್ಯಕ್ರಮವನ್ನು ನಾವು ಅಲ್ಲಿ ಕೊಡಬೇಕು ಅಂದಾಗ ಮಕ್ಕಳ ಪೋಷಕರು ಎಲ್ಲ ಸಹಕಾರದಿಂದ ಆಯಿತು, ನಿಮ್ಮ ಸಹಕಾರದಿಂದ ಇರ್ರಿ, ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತೇಳಿ ಅವರು ಕೂಡ ನಮಗೆ ಭಾಗಿಯಾಗಿ ಆಮೇಲೆ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರು ಕೂಡ ನಮಗೆ ಸಹಕಾರವನ್ನು ನೀಡ್ತಾರೆ ಸರ್.
ಒಟ್ಟಾರೆಯಾಗಿ ಸುಮಂಗಲ ಮೇಡಮ್ ಅವರು ಸುಮಾರು 17 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ರಿ. ಇವತ್ತು ಅನೇಕ ಮಕ್ಕಳು ಕೂಡ ನಿಮ್ಮ ಒಂದು ಕಲಿಕಾ ಕೇಂದ್ರದಲ್ಲಿ, ಅಂಗನವಾಡಿ ಕೇಂದ್ರದಲ್ಲಿ ಒಂದು ಶಿಕ್ಷಣ ಪೂರ್ವ ತರಬೇತಿಯನ್ನು ಪಡೆದು ಹೋಗಿದ್ದಾರೆ. ನೀವು ಕೂಡ ಮುಂದಿನ ದಿನಮಾನಗಳಲ್ಲೂ ಕೂಡ ನೀವು ಹೆಚ್ಚು ಕೆಲಸ ಮಾಡುವಂಥ ಶಕ್ತಿ ಆ ದೇವರು ಕರುಣಿಸಲಿ ಅಂತ ಹೇಳ್ತಾ, ಜೊತೆಯಾಗಿ ಇವತ್ತು ನಿಮ್ಮ ಇಲಾಖೆಯವರು ಈ ಕೆಲಸವನ್ನು ಗುರುತಿಸಿ ಒಂದು ಅಭಿನಂದಿಸುವ ಕಾರ್ಯ ನಡೆದಿದೆ ಹೇಗೆ ಅಂತ.
ನಮ್ಮ ಮೇಡಮ್ ಅವರು ಇವತ್ತು ನಮ್ಮ ಇಲಾಖೆ ಎಲ್ಲ DD madam ಅವರಾಗಿ, DD madam ಅವರು, DD sir ಆಗಿರ್ಬೋದು, ಆಮೇಲೆ CDPO madam ಅವರಾಗಿರ್ಬೋದು, ಎಲ್ಲ ಮೇಲ್ವಿಚಾರಕ ಮೇಡಮ್ ಅವರಾಗಿರ್ಬೋದು, ಎಲ್ಲ ರೀತಿಯಿಂದ ನಮಗೆ ಭಾಳ ಸಹಕಾರ ಮಾಡಿದ್ದಾರೆ. ಇವತ್ತು ನಾವು ಎಲೆಕಾಯಿಯಾಗಿ ಮರೀಚಿಯಾಗಿದ್ದ ನಮ್ಮ ಅಂಗನವಾಡಿಯನ್ನು ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಹೂವಿನಾಗಿ ಅರಳಿಸಿದಾರಲ್ಲ, ನಮಗೆ ಭಾಳ ತುಂಬ ಖುಷಿ ಆಗುತ್ತೆ. ನಮ್ಮ ಅಧಿಕಾರಿಗಳಿಗೆ ಅವರಿಗೂ ಕೂಡ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇವತ್ತು ನಾವು ಮಾಡ್ತೀವಿ ಅನ್ನೋದು ನಮಗೆ ದೊಡ್ಡದು ಅಲ್ಲ, ಅವರು ನಾವು ಮಾಡಿದ್ದನ್ನು ಚಟುವಟಿಕೆಗಳನ್ನು ಇಡೀ ರಾಷ್ಟ್ರಾದ್ಯಂತ ಇವತ್ತು ಹೊರ ಹೊಮ್ಮಿಸ್ತಾರಲ್ಲ, ಅದು ನಮಗೆ ಭಾಳ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್. ನಾವು
ಜೊತೆಯಾಗಿ ಇವತ್ತು HYBRID NEWS ತಮ್ಮ ಒಂದು ಪ್ರತಿಭೆಯನ್ನು ಗುರುತಿಸಿ ಈ ಹಿಂದೆ ಮಹಿಳಾ ಸಾಧಕಿನ ಪ್ರಶಸ್ತಿ ನೀಡಿ ಕೂಡ ಪ್ರೋತ್ಸಾಹ ನೀಡಿತ್ತು. ಆ ನಿಟ್ಟಿನಲ್ಲಿ ನಮ್ಮ ಒಂದು HYBRID NEWSಗೆ ತಮ್ಮ ಶುಭ ಹಾರೈಕೆ ಹೇಗಿರುತ್ತೆ ಅಂತ.
ಸರ್, ನಮ್ಮ ಇವತ್ತು ನಾವು ಮಾಡ್ತೀವಿ ಅನ್ನೋದು ಒಂದು ಇಚ್ಛೆ ಅಲ್ಲ ಸರ್. ಇವಾಗ ನಮ್ಮ ಮಾಡಿದ್ದನ್ನು ಗುರುತನೆ ಮಾಡಿ ಇವತ್ತು HYBRID NEWS sir ನಮಗೆ ಇವತ್ತು ಒಂದು ಅಭಿನಂದನಾ ಪತ್ರವನ್ನು ನೀಡಿ ಗೌರವಿಸಿದರಲ್ಲ, ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ನೋಡಿದ್ರೆ ವೀಕ್ಷಕರೇ, ಇವತ್ತು ನಮ್ಮ ರಾಜ್ಯದಲ್ಲಿ ಅನೇಕ ಖಾಸಗಿ ಶಾಲೆಗಳು ಲಗ್ಗೆ ಇಟ್ಟು ಇವತ್ತು ಅನೇಕ ಲಕ್ಷಾಂತರ ರೂಪಾಯಿನ ಸುಲಿಗೆಯುವಂಥ ಸಮಯದಲ್ಲಿ ಇವತ್ತು ಸರ್ಕಾರಿ ಅಂಗನವಾಡಿ ಕೇಂದ್ರ ಇವತ್ತು ಜಿಲ್ಲೆಗೆ ಮಾದರಿಯಾಗಿ ಅನೇಕ ಮಕ್ಕಳಿಗೆ ಬೌದ್ಧಿಕ ಮನೋವಿಕಾಸಕ್ಕಾಗಿ ಅನೇಕ ಕಾರ್ಯಕ್ರಮಗಳ ಜೊತೆಗೆ ಅನೇಕ ಚಟುವಟಿಕೆಗಳ ಮೂಲಕ ಮಕ್ಕಳ ಒಂದು ಕಲಿಕಾ ಪೂರ್ವ ತರಬೇತಿಯನ್ನು ನೀಡ್ತಾ ಇದೆ. ನಿಜಕ್ಕೂ ಇಂಥ ಒಂದು ಅಂಗನವಾಡಿ ಕೇಂದ್ರ ನಮ್ಮ ರಾಜ್ಯಕ್ಕೆ ಪರಿಚಿತವಾಗಲಿ, ಇನ್ನಷ್ಟು ಯೋಜನೆಗಳು ಸರ್ಕಾರದ ಉಪಯೋಗಗಳು ಮಕ್ಕಳಿಗೆ ಸಿಗುವಂತಾಗಲಿ. ನಿಜಕ್ಕೂ ಸುಮಂಗಲ ಮೇಡಮ್ ಅವರ ಕಾರ್ಯ ಶ್ಲಾಘನೀಯ. ಇವರನ್ನು ಸ್ಥಳೀಯವಾಗಿ ಗುರುತಿಸಿ ಮತ್ತಷ್ಟು ಪ್ರೋತ್ಸಾಹಿಸುವ ಕೆಲಸ ಇಲ್ಲಿಯ ಸಂಘ ಸಂಸ್ಥೆಗಳು ಜನಪ್ರತಿನಿಧಿಗಳು ಮಾಡಲಿ ಅಂತ ಹೇಳ್ತಾ ಇದು ವಿಶೇಷವಾಗಿ ಗುರುತಿಸಿಕೊಂಡಿದೆ. ಈ ನಿಟ್ಟಿನಲ್ಲಿ ಯಾರಾದರೂ ತಮ್ಮ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿ ಮತ್ತಷ್ಟು ಯೋಜನೆ ಬಗ್ಗೆ ತಿಳಿಸಿದರೆ ಹೇಗೆ ಮೇಡಮ್ ಅಂತ?
ಸರ್, ನಮ್ಮ ಇವಾಗ ರಾಷ್ಟ್ರೀಯ ಶಿಕ್ಷಣ ನೀತಿ ಅನ್ವಯ ಅನುಗುಣವಾಗಿ ಸರ್, ಇವಾಗ ವಿವಿಧ ರಾಜ್ಯದ ಇಲಾಖೆಯಿಂದ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಬಂದು ತರಬೇತಿಯನ್ನು ಪಡೆದುಕೊಂಡಿದ್ದಾರೆ ಸರ್. ಆಮೇಲೆ ಹೊರ ರಾಜ್ಯದಿಂದ ಪೂನಾದಿಂದ ಇರ್ಬೋದು ಸರ್, ಆಮೇಲೆ ಬೇರೆ ಬೇರೆ ರಾಜ್ಯದಿಂದ ಬಂದು ಹೊರ ರಾಜ್ಯದಿಂದ ಬಂದು ಇವತ್ತು ನಮ್ಮಲ್ಲಿ ಅಂಗನವಾಡಿಯನ್ನು ವಿಸಿಟ್ ಕೊಟ್ಟು ಸರ್ ಎಲ್ಲ ಚೆನ್ನಾಗಿದೆ ಅಂತ ಶ್ಲಾಘನೀಯ ಹೇಳಿ ಸರ್. ಶಿಕ್ಷಣಾಧಿಕಾರಿಗಳಾಗಿ ಬಂದಿದ್ದರು ಸರ್, ಅವರು ಕೂಡ ನಮಗೆ ಚೆನ್ನಾಗಿ ಪ್ರೋತ್ಸಾಹ ನೀಡಿದರು ಸರ್. ಆಮೇಲೆ ನಮ್ಮ ಇಲಾಖೆಯವರು ಕೂಡ ಯಾವುದೇ ತೊಂದರೆ ಆಗದಂತೆ ನಮಗೆ ಭಾಳ ಸಪೋರ್ಟ್ ಮಾಡಿ ಎಲ್ಲ ತರಬೇತಿದಾರರನ್ನು ಕರ್ಕೊಂಬಂದು ಇವತ್ತು ಯಶಸ್ವಿಯಾಗಿ ಅವರು ಕೂಡ ನಮಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಅಧಿಕಾರಿಗಳು ಎಲ್ಲ ತರಬೇತಿ ಬಂದಂಥ ಎಲ್ಲರಿಗೂ ನಮ್ಗೆ ಸಹಕಾರ ನೀಡಿ ಅವರಿಗೂ ತರಬೇತಿಯನ್ನು ಕೊಟ್ಟಂಥ ಒಂದು ಕೆಲಸವನ್ನು ಮಾಡಿದ್ದಾರೆ ಸರ್ ನಮಗೆ.
ಇದರ ಜೊತೆಯಾಗಿ ಇವತ್ತು ಅಂಗನವಾಡಿ ಕೇಂದ್ರದಲ್ಲಿ ಅನೇಕ ಮಕ್ಕಳು ಓದ್ತಾ ಇರ್ತಾರೆ. ಅವರಿಗೆ ಕೆಲವೊಂದಿಷ್ಟು ಸಂದರ್ಭದಲ್ಲಿ ಏನಾದರೂ ತೊಂದರೆ ಆದಾಗ ಮತ್ತು ಸ್ಥಳೀಯರ ಸಹಕಾರ ಹೇಗಿರುತ್ತೆ ಮೇಡಮ್ ಅದಕ್ಕೆಲ್ಲ ಅಂತ?
ಹಂಗೇನಿಲ್ಲ ಸರ್. ಸರ್, ಇವತ್ತು ಏನಾದರೂ ತೊಂದರೆ ಆಗಿದೆ ಅಂತ ಹೇಳಿದ್ರೆ ಎಲ್ಲ ಸ್ಥಳೀಯವಾಗಿ ಅಂತ ಗುರು ಹಿರಿಯರಾಗಿರ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸದಸ್ಯರಾಗೋದು, ಇನ್ನೂ ಮುಖ್ಯವಾಗಿ ಅಂದರೆ ಸರ್ ಪಂಚಾಯತಿ PDO sir ನಮಗೆ ಭಾಳ ಸಪೋರ್ಟ್ ಮಾಡ್ತಾರೆ ಸರ್. ಅವರು ಈ ಥರ ಏನಿಲ್ಲ, ಏನೋ ಈ ಥರ ಸಮಸ್ಯೆ ಇದೆ ಅಂಗನವಾಡಿ ಅಂದ ತಕ್ಷಣ ಬಂದು ಅವರು ನಮಗೆ ಸಪೋರ್ಟ್ ಮಾಡ್ತಾರೆ ಸರ್. ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಏರಿಯಾದಾಗ ಸರ್ ಎಲ್ಲರೂ ಬಂದು ಈ ಥರ ನಮಗೆ ತೊಂದರೆ ಆಗಿದೆ ಅಂದಾಗ ಅವರು ಕೂಡ ನಮಗೆಲ್ಲರೂ ಬಂದು ಸಹಕಾರ ನೀಡಿ ಎಲ್ಲ ಈ ಒಂದು ತೊಂದರೆ ಆಗದಂತೆ ನಮಗೆ ಸಹಕಾರ ನೀಡ್ತಾರೆ ಸರ್ ಎಲ್ಲ ಗ್ರಾಮ ಪಂಚಾಯತ್.
ಜೊತೆಗೆ ಇವತ್ತು ಮಕ್ಕಳ ಕಲಿಕೆಗೆ ಪೂರಕವಾಗಿ ಅಲ್ಲಿ ವಾತಾವರಣ ಇರಬೇಕು ಮತ್ತು ಜೊತೆಗೆ ಆಹಾರ ಪದ್ಧತಿ ಕೂಡ ಹಾಗೇ ಇರಬೇಕು. ನಿಮ್ಮಲ್ಲಿ ಒಂದು ಆಹಾರ ಪದ್ಧತಿ ಬಗ್ಗೆ ಹೇಳೋದಾದ್ರೆ
ಸರ್, ನಮಗೆ 6ರಿಂದ 3 ವರ್ಷದ ಮಕ್ಕಳಿಗೆ ನಾವು ಪೂರಕ ಪೌಷ್ಟಿಕ ಆಹಾರವನ್ನು ನಾವು ಮನೆಗೆ ಹಂಚುತ್ತೀವಿ ಸರ್. ಆಮೇಲೆ ಪೂರಕ ಆಹಾರದ ಜೊತೆಗೆ ಗರ್ಭಿಣಿ ಬಾಣಂತಿಯವರಿಗೆ ಕೂಡ ನಾವು ಮಾತೃವಂದನ ಅಂತೇಳಿ ಅಂಗನವಾಡಿಯಲ್ಲೇ ನಾವು ಮಾತೃಪೂರ್ಣಕ್ಕೆ ಗರ್ಭಿಣಿಯರನ್ನ ಇಲ್ಲಿ ಅಂಗನವಾಡಿಯಲ್ಲೇ ಕರೆದು ಊಟ ಮಾಡಿಸ್ತೀವಿ ಸರ್ ಅವರಿಗೆ. ಮತ್ತು ನಮ್ಮ 3ರಿಂದ 6 ವರ್ಷದ ಮಕ್ಕಳಿಗೆ ನಾವು ಪೂರಕ ಪೌಷ್ಟಿಕ ಆಹಾರವನ್ನು ನಾವು ಅಂಗನವಾಡಿಯಲ್ಲೇ ಮಕ್ಕಳಿಗೆ ಕೊಡ್ತೀವಿ ಸರ್. ಇವಾಗ 12 ಉಪಹಾರ ಬೆಳಗ್ಗೆ ಸರ್, ಮೆಲೆಟ್ ಲಡ್ಡು ಉಂಡೆ ಕೊಡ್ತೀವಿ ಸರ್. ಆಮೇಲೆ ಇವಾಗ ಈಗಿನ ವೇಳಾಪಟ್ಟಿ ಅನುಗುಣವಾಗಿ ಮಕ್ಕಳಿಗೆ ಉಪ್ಪಿಟ್ಟು ಕೊಡ್ತೀವಿ ಸರ್. ಆಮೇಲೆ ಡೈಲಿ ಉಪ್ಪಿಟ್ಟು ಕೊಡ್ತೀವಿ ಸರ್. ಮತ್ತು ಆಮೇಲೆ ಗರ್ಭಿಣಿ ಬಾಣಂತಿಯವ್ರಿಗೆ ಸರ್, ಸೋಮವಾರ ಮಂಗಳವಾರ ಸರ್, ವಾರದಲ್ಲಿ 2 ದಿನ ಅನ್ನ ಸಾಂಬಾರು ಕೊಡ್ತೀವಿ ಸರ್. 4 ದಿನ ಮಾತ್ರ ಉಪ್ಪಿಟ್ಟು ಕೊಡ್ತೀವಿ ಸರ್ ಅವರಿಗೆ.
ಜೊತೆಗೆ ಮಕ್ಕಳ ದೈಹಿಕ ಬೆಳವಣಿಗೆಯಾಗಿ ಆಟೋಟಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಮಾಡಿಸ್ತಾರೆ ಅಂತ ಕೇಳ್ಪಟ್ಟೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ನಮ್ಮ ಮಕ್ಕಳು ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಹೊರಾಂಗಣ ಆಟ ಆಗಿರ್ಬೋದು, ಒಳಾಂಗಣ ಆಟ ಆಗಿರ್ಬೋದು, ಇವತ್ತು ನಾವು ಬೇರೆ ಕಡೆಗೆ ನಾವು ಆಗ ಸಂಸ್ಕೃತಿ ಕಾರ್ಯಕ್ರಮಗಳಲ್ಲಿ ಇವತ್ತು ಒಂದು ಪ್ರೋಗ್ರಾಮ್ ಹೇಳಿದಾಗ ಆ ಮಕ್ಕಳು ನಾವು ಅಲ್ಲಿ ಹೋಗಿ ಪ್ರೋಗ್ರಾಮ್ ಕೊಡೋಣ ಅಂದಾಗ ಹುಮ್ಮಸ್ಸದಿಂದ ಅವರು ಅಲ್ಲಿ ಭಾಗಿಯಾಗ್ತಾರೆ ಸರ್.
ಇದುವರೆಗೂ ನಮ್ಮ ಜೊತೆಗಿದ್ದಕ್ಕೆ ಧನ್ಯವಾದ ಮೇಡಮ್.